ಸಾಧ್ಯ ಅದು ನನ್ನ ಮೊದಲ ಕಾದಂಬರಿ. ಕಾದಂಬರಿ ಅಂದರೆ ಅದು ಪತ್ತೇದಾರಿ ಕಾದಂಬರಿ ನಾನು ಬರೆದಿರೋವಂಥದ್ದು. ಅದನ್ನು ನಾನು ಬರಿಬೇಕಾದ್ರೆ ಅದು ಹಿನ್ನೆಲೆಯೇ ಬೇರೆ. ಯಾಕೆಂದರೆ ನನ್ನ ನಾನು ಹೆಚ್ಚು ಓದಿರೋದು ಪತ್ತೇದಾರಿ ಕಾದಂಬರಿನೇ. ನನಗೆ ಅದು ಮರೆಯಲಾಗದೆ ಉಳಿಸ್ಕೊಂಡಂಥ ಕೆಲವು ಘಟನೆಗಳು ಇತ್ತು. ಅದನ್ನು ಇಟ್ಕೊಂಡು ಅದು ನಾನು ಮಾ ಪತ್ತೇದಾರಿ ಕಾದಂಬರಿನೇ ಬರೀಬೇಕು ನಾನು ಫಸ್ಟು ಅಂತ ಅದನ್ನು ಕೈಗೆ ತೊಗೊಂಡೆ. ಕೈಗೆ ತೊಗೊಂಡು ಬರೀಬೇಕಾದ್ರೆ ನನ್ನ ವಿಚಾರಧಾರೆಗಳು ಬೇರೆ ಬೇರೆ ಕಡೆ ಹೋಗ್ತಾಯಿತ್ತು. ಯಾಕೆಂದರೆ ಅವತ್ತು ಭಾರತ ಡೆಡ್ ಎಗನೆಸ್ಟು ಅಂದರೆ ಎಲ್ಲರಿಗೂ ಗೊತ್ತಿರೋ ವಿಷಯ ಪಾಕಿಸ್ತಾನ. ಆದರೆ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದ್ದಿದ್ದು ಪಾಕಿಸ್ತಾನ ನಮ್ಗೆ ಯಾವುದೇ ಇದಕ್ಕೂ ಸರಿಸಾಟಿ ಅಲ್ಲ ಅನ್ನೋದು ನನ್ನ ಭಾವನೆ. ಆಮೇಲೆ ಪಾಕಿಸ್ತಾನದವರಿಂದ ನಮಗೇನು ಅಪಾಯ ಆಗಲ್ಲ ಅನ್ನೋದು ನನ್ನ ಒಪಿನಿಯನ್ ಇತ್ತು. ಅದನ್ನು ಅದ್ರ ಮೂಲಕ ಸಾಧ್ಯ ಮುಖಾಂತರ ಹೇಳಬೇಕು ಅಂತ ನನಗೆ. ಆದರೆ ನನಗೆ ಡೌಟ್ ಇದ್ದಿದ್ದು ಅವತ್ತಿಗೆ ಇವತ್ತು ನಡೀತಾ ಇರೋದು ಪ್ರಸ್ತುತ ಚೈನಾ ಮೇಲೆ ನನಗೆ ತುಂಬಾ ಅಪಾಯ ಕಾಣಿಸ್ಕೊಂಡಿತ್ತು. ಅದನ್ನು ಸಾಧ್ಯದಲ್ಲಿ ನಾನು ಹೇಳ್ತಾ ಹೊರಟೆ. ನಮ್ಗೆ ಯಾವುದೇ ವಿಧವಾಗಿ ನಾವು ಪಾಕಿಸ್ತಾನ ನಮಗೆ ವಿರೋಧಿಗಳಲ್ವೇ ಅಲ್ಲ, ನಮ್ಮ ಜನ ಅದನ್ನು ತಪ್ಪು ತಿಳ್ಕೊತಾ ಇದ್ದಾರೆ. ಆದರೆ ಚೈನಾ ನಮಗೆ ತುಂಬ ಅಪಾಯಕಾರಿ ಅನ್ನೋದನ್ನು ಹೇಳ್ಕೊಂಡು ಹೊರಟೆ. ಯಾಕೆಂದರೆ ಚೈನಾಯಿಂದ ಅವತ್ತಿಗೆ ಇವತ್ತೆಲ್ಲ ಸ್ವಲ್ಪ ಕಂಟ್ರೋಲ್ ಆಗಿದೆ, ಅಲ್ಲಿಂದ ಆಮದು ಮಾಡ್ಕೊಳ್ಳೋದೆಲ್ಲ ಕಂಟ್ರೋಲ್ ಆಗಿದೆ, ಅಲ್ಲಿಂದ ಕಳಿಸ್ತಾ ಇರೋದು ಕಂಟ್ರೋಲ್ ಆಗಿದೆ. ಈ ಮಕ್ಕಳಾಟ ಸಾಮಾನು ಇದೆಯಲ್ಲ, ಅದರಲ್ಲಿ ಅವರು ಕೆಲವೊಂದು ಪೌಡ್ರ್ ಹಾಕಿ ಬಳಸಿ ಅದನ್ನು ಮಾಡ್ತಾಯಿದ್ರು. ಆ ಪೌಡ್ರು ಎಷ್ಟು ಡ್ಯಾಮೇಜ್ ಮಾಡ್ತಾಯಿತ್ತು ಅಂದರೆ ಮಕ್ಕಳಿಗೆ ಚರ್ಮದ ರೋಗಗಳು ಬರೋಕ್ಕೆ ಶುರು ಆಗ್ತಾಯಿತ್ತು ಕೆಲವಾರು ವರ್ಷ ಆದಮೇಲೆ, ಸ್ಲೋ ಎಫೆಕ್ಟ್. ಆ ಥರ ಚೈನಾದವರು ಇಂಡಿಯಾದವ್ರ ಮೇಲೆ ಅವಾಗಿಂದ ಅಟ್ಯಾಕ್ ಮಾಡ್ತಾಯಿದ್ದಾರೆ. ಅರೆ ಅವಾಗ ಅಟ್ಯಾಕ್ ಮಾಡ್ತಾ ಇದ್ದಿದ್ದು ನಮ್ಮ ಜನಗಳಿಗೆ ಗೊತ್ತಾಗ್ತಾ ಇರಲಿಲ್ಲ. ನಾನೆಲ್ಲೋ ಸಣ್ಣ ಪುಟ್ಟ ಲೇಖನಗಳ ಓದಿ ಓದಿ ಅದನ್ನು ತಿಳ್ಕೊಂಡಿದ್ದೆ. ಇದನ್ನು ಜನಗಳಿಗೆ ತಿಳಿಸೋದು ನನ್ನ ಧರ್ಮ ಅಂದ್ಕೊಂಡು ಅದೆಲ್ಲ ಅಳವಡಿಸ್ಕೊಂಡೆ ಅದನ್ನು. ಅದಕ್ಕೆ ಹೇಳಿದೆ ನಾನು, ಪಾಕಿಸ್ತಾನ ಅಂತೂ ನಮಗೆ ವೈರಿ ಅಲ್ವೇ ಅಲ್ಲ, ಯಾವುದೇ ಕಾರಣಕ್ಕೂ ಅದು ನಿಲ್ಲೋದಿಲ್ಲ ನಮ್ಮ ಮುಂದೆ. ಆದರೆ ನಮಗೆ ಬದ್ಧ ವೈರಿಗಳು ಬಂದು ಚೈನಾದಾರೆ, ಚೈನಾದಿಂದ ನಮ್ಗೆ ಎಫೆಕ್ಟ್ ಆಗ್ತಾ ಇರೋದು. ಅದಕ್ಕೆ ಇಂಡಿಯಾ ಯಾವತ್ತು ಚೈನಾ ವಿರುದ್ಧವಾಗಿಯೇ ನಾವು ಆಲೋಚನೆ ಮಾಡಬೇಕು, ಅದರಿಂದ ಎಚ್ಚರಿಕೆ ಆಗಿರಬೇಕು ಅಂದ್ಬಿಟ್ಟು ಅದನ್ನ ಕುರಿತೇ ಒಂದು ಪತ್ತೆದಾರಿ ಕಾದಂಬರಿ ಬರೆದೆ. ಆಮೇಲೆ ಆಗಿನ ಕಾಲಕ್ಕೆ ಹ್ಯಾಕಿಂಗ್ ಅಂದರೆ ಸಾಮಾನ್ಯ ಜನಗಳಿಗೆ ಗೊತ್ತಿರಲಿಲ್ಲ, ಆ ಹೆಸರೇ ಕೇಳಿರಲಿಲ್ಲ. ನಾನು ಒಂದು ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ ಓದಿದೆ ಹ್ಯಾಕಿಂಗ್ ಬಗ್ಗೆ, ಯಾರೋ ಒಬ್ಬರು ತುಂಬ ಚೆನ್ನಾಗಿ ಬರೆದಿದ್ರು. ಆದರೆ ಅದು ಹ್ಯಾಕಿಂಗ್ ಅಂದರೆ ಏನು ಅಂತ ನನಗೂ ಗೊತ್ತಿರಲಿಲ್ಲ. ನಾನು ಸುಮಾರು ಸರ್ಚ್ ಮಾಡಿದೆ ಆನ್ಲೈನಲ್ಲಿ, ಹ್ಯಾಕಿಂಗ್ ಬಗ್ಗೆ ಕೆಲವ್ರು ಕೇ ಕೇಳಿದೆ, ತಿಳ್ಕೊಂಡೆ. ಅವಾಗೇನಾಯಿತು, ಅದ್ರ ಬಗ್ಗೆ ಫಸ್ಟ್ ಬರೆದೆ ನಾನು, ಹ್ಯಾಕಿಂಗ್ ಅಂದರೆ ಏನು ಅಂದರೆ ಚೈನಾ ನಮ್ಮ ಇಂಡಿಯಾಯಿಂದ ಹ್ಯಾಕ್ ಮಾಡಿಕೊಂಡು ಏನೇನು ಮಾಡ್ತಾಯಿದೆ, ನಮ್ಮನ್ನು ಸದೆ ಬಡಿಯೋದಕ್ಕೆ ಏನೇನು ಮಾಡ್ತಾಯಿದೆ ಅನ್ನೋದನ್ನೆಲ್ಲ ಅದರಲ್ಲಿ ನಮೂದಿಸಿದೆ. ನಮೂದಿಸ್ತಾ ಬಂದು ಅದನ್ನು ನಮ್ಮ ಪತ್ತೆದಾರಿಗಳು ಹೋಗಿ ಚೈನಾಗೆ ಏಕ್ದಮ್ ನಾವು ಅಟ್ಯಾಕ್ ಮಾಡೋಕ್ಕಾಗಲ್ಲ, ಅದೊಂದು ನಮಗಿನ್ನ ದೊಡ್ಡ ದೇಶ, ಆಮೇಲೆ ಪವರ್ಫುಲ್ ಆಗಿರೋದಂತೂ ಸತ್ಯ, ನಮಗಿನ್ನ ಒಂದು ಹಂತದಲ್ಲಿ ಪವರ್ಫುಲ್ ಆಗಿದೆ. ಆಮೇಲೆ ನಮಗೂ ಚೈನಾಗೂ ವಾರ ಆದರೆ ಅದು ಯಾರೂ ಸೋಲಲ್ಲ, ಯಾರೂ ಗೆಲ್ಲಲ್ಲ ಅಂತ ಇರ್ಬೋದು, ಆದರೆ ವರ್ಲ್ಡ್ ವಾರ್ ಆಗೋ ಸಾಧ್ಯತೆಗಳಿವೆ. ಅದರಿಂದ ಇಬ್ಬರು ಎಚ್ಚರಿಕೆಯಿಂದಲೇ ಇರಬೇಕು, ಅದಕ್ಕೆ ಆಸೆ ವಾರ್ಗೆ ಆಸ್ಪದ ಕೊಡಬಾರ್ದು. ಆ ನಿಟ್ಟಿನಲ್ಲಿ ನಾನು ಆಲೋಚನೆ ಮಾಡ್ತಾ ಈ ಹ್ಯಾಕಿಂಗ್ ಬಗ್ಗೆ ಎಲ್ಲ ಬರೆದ್ಬಿಟ್ಟು ಚೈನಾ ಹೇಗೆ ನಮ್ಮ ಇಂಡಿಯಾ ಸೀಕ್ರೆಟ್ನ ಹ್ಯಾಕ್ ಮಾಡ್ತಾಯಿದೆ, ಮಿಲ್ಟ್ರಿ ವಿಷಯಗಳನ್ನ ಹೇಗೆ ಹ್ಯಾಕ್ ಮಾಡ್ತಾಯಿದೆ, ಇವಾಗ ಪ್ರಧಾನಮಂತ್ರಿ ಆಫೀಸ್ ಆಗಿರ್ಬೋದು, ಅಲ್ಲಿಂದ ವಿಷಯಗಳನ್ನ ಹೇಗೆ ಹ್ಯಾಕ್ ಮಾಡ್ತದೆ, ಯಾರನ್ನ ಅವ್ರು ಕ್ಯಾಪ್ಚರ್ ಮಾಡ್ಕೊತಾರೆ, ಹೇಗೆ ಆಮಿಷ ಒಡ್ತಾರೆ, ಇದನ್ನೆಲ್ಲ ತೊಗೊಂಬಂದು ಅದಲ್ಲಿ ಮಾತಾಡ್ತಾ ಮಾತಾಡ್ತಾ ಇಬ್ಬರ ಪತ್ತೆದಾರಿಗಳನ್ನ ಕ್ರಿಯೇಟ್ ಮಾಡಿಕೊಂಡೆ. ಕಿರಣ್ ಕುಮಾರ್ ಅಂತ ಇಬ್ಬರು, ಕಿರಣ್ ಕುಮಾರ್ ಅಂತಂದರೆ ಬೇರೆ ಬೇರೆಯವರು, ಗುರು ಶಿಷ್ಯರು. ಸರಿ, ಇಬ್ಬರನ್ನ ಕರೆದು ಇದಕ್ಕೆ ಹೋಗಿ ಅದನ್ನು ನಮ್ಮ ಇಂಡಿಯಾಗೆ ಒಂದು ಅಟ್ಯಾಕ್ ಮಾಡೋಕ್ಕೆ ಒಂದು ಇದು ಕಂಡು ಹಿಡಿತಾರೆ ಅನ್ನೋ ರೀತಿ ಮಾಡಿ, ನೀವು ಫಿಲಮಲ್ಲೆಲ್ಲ ನೋಡಿರ್ತೀರ, ಕೆಲವೊಂದು ನಮಗೆ ಅಟ ನಿರ್ನಾಮ ಮಾಡೋಕ್ಕೇನೇನು ತಾಂತ್ರಿಕವಾಗಿ ಇದು ಮಾಡ್ತಾರೆ ಅಂತ, ಆ ರೀತಿ ಚೈನಾ ಮಾಡುತ್ತೆ ಅಂಥೇಳಿ ಅಲ್ಲಿ ಹೋಗಿ ಇವರು ಅದನ್ನು ಸ್ಮ್ಯಾಶ್ ಮಾಡಿ ಬರೋ ಅಂಥದ್ದನ್ನು ಒಂದು ಕತೆ ಇಟ್ಕೊಂಡು ಅದನ್ನು ಎಳೆ ಎಳೆಯಾಗಿ ಇದು ಮಾಡಿಕೊಂಡು ಹೋಗಿ ಅದನ್ನು ಮಾಡಿದೆ. ಆದರೆ ಅದು ನನಗೇನಾಯಿತು ಅಂದರೆ ಕತೆ ಬರಿತಾ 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 ಹೋಗ್ಬಿಟ್ಟೆ. ಒಂದು ಇಪ್ಪತ್ತು ಮೂವತ್ತು ಪೇಜು ನಾನು ನಿರರ್ಗಳವಾಗಿ ಬರೆದ್ಬಿಟ್ಟೆ. ಯಾಕೆ ನನ್ನ ತಲೆಯಲ್ಲಿ ಕತೆ ಇತ್ತು, ಇದ್ದಿದ್ದನ್ನು ಬರ್ಕೊಂಡು ಬರ್ಕೊಂಡು ಫಾಸ್ಟಾಗಿ ಹೋಗ್ಬಿಟ್ಟೆ. ಒಂದು ಹಂತದಲ್ಲಿ ನಿಂತೋಯ್ತು. ಅದರಲ್ಲೇನಾಗ್ತದೆ, ಕಿರಣ್ ಅನ್ನೋನ್ನ ಅವನೇನು ಮಾಡ್ತಾನೆ, ಅಲ್ಲಿ ಮಿಲ್ಟ್ರಿ ಆಫೀಸ್ ಇರುತ್ತೆ ಅವ್ರದ್ದು, ಕೋಟೆ, ಮಿಲ್ಟ್ರಿ ಅಂದಮೇಲೆ ಅವ್ರದ್ದು ಕೋಟೆ ನಾವು ನೋಡಿದ್ದೀವಲ್ಲ ಬೆಂಗಳೂರಲ್ಲಿರೋದು ಎಲ್ಲ, ಅಲ್ಲೊಂದು ನೊಣ ಹೋಗ್ಬೇಕಾದ್ರೂ ಯೋಚನೆ ಮಾಡಬೇಕಾಗ್ತದೆ, ಅಂಥ ಸ್ಟ್ರಿಕ್ಟ್ ಇರ್ತದೆ. ಅಂಥ ಇದಕ್ಕೆ ಅವ್ನು ನುಗ್ಬಿಡ್ತಾನೆ.
ನುಗ್ಗಿ ಅಲ್ಲಿ ಒಂದೊಂದನ್ನೇ ಸ್ಮ್ಯಾಶ್ ಮಾಡ್ಕೊಂಡು ಬರ್ತಾ ಇರ್ತಾನೆ. ಈ ವಿಷಯ ಗೊತ್ತಾಗ್ಬಿಟ್ಟು ಏನು ಮಾಡ್ತಾರೆ, ಇವನ್ನ ಅಟ್ಯಾಕ್ ಮಾಡಿಬಿಡ್ತಾರೆ. ಅಟ್ಯಾಕ್ ಮಾಡಿ ಇವನ್ನ ಏನು ಮಾಡ್ತಾರೆ, ಅಲ್ಲಿ ಚೀಫ್ ಇರ್ತಾನಲ್ಲ ಮಿಲ್ಟ್ರಿ ಚೀಫ್ ರೂಮ್ಗೆ ಬಿಟ್ಬಿಡ್ತಾರೆ. ಚೀಫ್ ಏನು ಮಾಡ್ತಾನೆ, ಒಂದು ರೂಮು, ಆ ರೂಮಲ್ಲಿ ಕೂತ್ಕೊಂಡು ಚೀಫು ಮಿಷಿನ್ ಗನ್ ಇಟ್ಕೊಂಡು ಒಂದು ಚೇರಲ್ಲಿ ಕೂತಿರ್ತಾನೆ. ಇವನ್ನ ಕಿರಣನ್ನ ಒಂದು ಮೂಲೆಯಲ್ಲಿ ಕೂರಿಸಿರ್ತಾರೆ. ಶೂಟ್ ಮಾಡೋದು ಒಂದೇ ಬಾಕಿ, ಬೇರೆ ದಾರಿನೇ ಇಲ್ಲ. ಇವನಿಗೆ ತಪ್ಪಿಸ್ಕೊಳ್ಳೋಕ್ಕೂ ಆಗಲ್ಲ, ಲಾಕ್ ಆಗಿದೆ. ಇವನ ಕೈಯಲ್ಲಿ ಯಾವುದೇ ಆಯುಧ ಇಲ್ಲ. ಹೇಗೆ ಅವನು ಹೊರಗಡೆ ಬರಬೇಕು, ಏನೂ ಮಾಡೋಕ್ಕಾಗ್ತಿಲ್ಲ. ನನಗೆ ಏನು ಮಾಡಬೇಕು ದಿಕ್ಕು ತೋರಿಸ್ತಾ ಇಲ್ಲ. ಅವ್ನು ಹೇಗೆ ಹೊರಗಡೆ ತರಬೇಕು, ಹೊರಗಡೆ ತಂದಿಲ್ಲ ಅಂದರೆ ಹೀರೋ ಸಾಯೋದು ಅಂದರೆ ಅದು ಅರ್ಥವೇ ಇಲ್ಲ. ನನಗೆ ಇದಾಗಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಒಂದು ಹದಿನೈದು ದಿನ ಏನೂ ಮಾಡೋಕ್ಕಾಗಿಲ್ಲ. ಅದೇ ಆಲೋಚನೆಯಲ್ಲಿ ಸುಮ್ಮನೆ ಇದ್ದೆ. ಗಿರಿನಗರದಲ್ಲಿ ಮನೆ ಇದ್ದಿದ್ದು ನಮ್ಮ ಮನೆಯವಾಗ. ಆಫೀಸ್ ಮುಗಿಸ್ಕೊಂಡು ಒಂದಿನ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಸುಮ್ಮನೆ ರಿಲ್ಯಾಕ್ಸ್ ಮಾಡೋಣ ಅಂತ ಮಂಚದ ಮೇಲೆ ಮಲ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಅದ್ರ ಬಗ್ಗೆನೇ ಹೇಗೆ ಮಾಡ್ಬೋದು, ಅವನು ಹೇಗೆ ತಪ್ಪಿಸ್ಕೊಬೋದು ಅಂತ ಆಲೋಚನೆ ಮಾಡ್ತಾಯಿದ್ದೆ. ಅವಾಗೇನು ಟಪ್ ಅಂತ ಒಂದು ಸೌಂಡ್ ಕೇಳಿಸ್ತು. ನೋಡಿದ್ರೆ ಏನಾಯಿತು ಅಂದರೆ, ಈ ಗೋಡೆ ಮೇಲೆ ಹಲ್ಲಿಗಳು ಕಾಮಕೇಳಿ ಮಾಡ್ತಾಯಿತ್ತು. ಅದು ಕೆ ಬ್ಯಾಲೆನ್ಸ್ ಕಳ್ಕೊಂಡು ಕೆಳಗಡೆ ಬಿತ್ತು. ಆ ಕೆಳಗಡೆ ಬಿದ್ದ ಸೌಂಡ್ಗೆ ನನಗೇನೆ ಪಟ್ಟಂತ ಆ ಕಡೆ ನೋಡೋ ಥರ ಇದಾಯಿತು. ನನಗೆ ಅವಾಗೇನಾಯಿತು, ಸಡನ್ ಐಡಿಯಾ ಬಂತು. ಅವಾಗಲೇ ಎದ್ದು ಕೂತ್ಕೊಂಬಿಟ್ಟೆ. ಎದ್ದು ಕೂತ್ಕೊಂಡು ಅಲ್ಲಿ ಬರದೆ ಏನು ಅಂದರೆ, ಅವನು ಕಿರಣಲ್ಲಿ ಕೂತಿರ್ತಾನೆ, ಆ ರೂಮಲ್ಲೂ ಹಲ್ಲಿಗಳು ಕಾಮ ಕೇಳುತ್ತೆ, ಈ ಕೆಳಗಡೆ ಬೀಳುತ್ತೆ. ಆ ಸೌಂಡ್ಗೆ ಆ ಮಿಲ್ಟ್ರಿ ಆಫೀಸರ್ ಏನು ಮಾಡ್ತಾನೆ, ಆ ಕಡೆ ನೋಡ್ತಾನೆ. ಆ ಒಂದು ಕ್ಷಣ ಸಾಕಲ್ಲ ಇವನಿಗೆ, ಇವನು ಅಟ್ಯಾಕ್ ಮಾಡ್ಬಿಡ್ತಾನೆ. ಅವನು ಅಟ್ಯಾಕ್ ಮಾಡಿ ಅವನ್ನ ಸಾಯಿಸಿ ಆ ಇಡೀ ಕೋಟೆನೇ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ನಿರ್ನಾಮ ಮಾಡಿ ಅಲ್ಲಿಂದ ಚೈನಾಯಿಂದ ತಪ್ಪಿಸ್ಕೊಂಡು ಏಕ್ದಮ್ ನಮ್ಮ ಇಂಡಿಯಾಗೆ ಬರೋಕ್ಕಾಗಲ್ಲ, ಬಾರ್ಡ್ರಲ್ಲಿ ಇವ್ನು ಕಾಯ್ತಾ ಇರ್ತಾರೆ. ಅಲ್ಲಿಂದ ಬೇರೆ ದೇಶಕ್ಕೆ ಹೋಗಿ, ಅಲ್ಲಿಂದ ಇನ್ನೊಂದು ದೇಶಕ್ಕೆ ಹೋಗಿ, ಅಲ್ಲಿಂದ ಥ್ರೂ ನಮ್ಮ ಇಂಡಿಯಾ ಬಂದು ಸೇರ್ಕೊತಾನೆ. ಈ ರೀತಿ ಇಟ್ಕೊಂಡು ಅದನ್ನು ಬರೆದೆ. ಅದರಲ್ಲೂ ಕೆಲವೊಂದು ರಾಜಕೀಯ ವಿಷಯಗಳು ಸೇರಿಕೊಂಡಿದೆ. ಇದೆಲ್ಲ ಸೇರಿಸಿ ಅಸಾಧ್ಯ ಅಂತ ಮಾಡಿದ್ದೀನಿ. ಅದು ತುಂಬ ಜನ, ಯಾಕೆಂದರೆ ಈಗಿನ ಪರಿಸ್ಥಿತಿಯಲ್ಲಿ ಪತ್ತೆದಾರಿ ಬರೆಯೋರು ಯಾರೂ ಇಲ್ಲ. ಒಂದು ಕಾಲದಲ್ಲಿ ಅದು ತುಂಬ ಫೇಮಸ್ ಆಗಿತ್ತು. ಸುಧಾ ದೇಸಾಯಿ ಅಂಥವ್ರು, ಬಿ ವಿ ಅನಂತರಾಮ್ ಅಂಥವ್ರು, ಕ್ಯಾಸಂದ್ರ ಚಂದ್ರಶೇಖರ್ ಅವರೆಲ್ಲ ಬರೆಯುವಾಗ ತುಂಬಾ ಈ ಕಾದಂಬರಿಗಿನ್ನ ಅದಕ್ಕೆ ಬ ಒಂಥರ ಜನಗಳು ಕೇಳೋದು ಜಾಸ್ತಿ ಆಗ್ತಾಯಿತ್ತು. ಸರಿ, ಈಗ ಯಾರು ಬರೆಯಲ್ಲ. ಎಚ್ ಎಲ್ ಪುಷ್ಪ ಮೇಡಮು ನನಗೆ ಹೇಳಿದ್ರು, ಹರೀಶ್ ತುಂಬ ಚೆನ್ನಾಗಿ ಬರ್ದಿದ್ದೀರಾ, ಇವಾಗ ಯಾರೂ ಈ ಥರ ಬರೆಯೋರಿಲ್ಲ, ನೀವು ಇದನ್ನು ಮುಂದುವರಿಸಿ ಅಂದರು. ಸರಿ ಅಂತ ನಾನು ಅಂದ್ಕೊಂಡೆ. ಆದರೆ ಅನಿವಾರ್ಯ ಕಾರಣದಿಂದ ಮುಂದುವರ್ಸೋಕ್ಕಾಗಿಲ್ಲ. ಕೆಲವೊಂದು ಇನ್ನೂ ವಸ್ತುಗಳಿವೆ, ಇನ್ಮೇಲಾದರೂ ಮುಂದುವರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.